ಸಭೆ ಆವರಣದಲ್ಲಿರುವಂತಹ ಗಣೇಶನ ವಿಗ್ರಹಕ್ಕೆ ಚಪ್ಪಿ ಆರಾಧ್ಯ ಗಲಭೆಯನ್ನು ಸೃಷ್ಟಿ ಮಾಡಬೇಕು ಅನ್ನುವಂತ ಒಂದು ಸಂಚಿನ ಭಾಗವಾಗಿ ಇದನ್ನು ಮಾಡಿದ್ದಾರೆ ನಾವು ಸಜ್ಜನ್ ಅಂದ್ರೆ ಸಜ್ಜನ್ ಬಂದ್ರೆ ದುರ್ಜನ್ ಯಾರು ಯಾವ ತಪ್ಪು ಮಾಡಿದಾನೆ ಅವನ್ನ ಬಂಧಿಸೋದು ಮಾತ್ರ ಅಲ್ಲ ಕೇಸ್ ಹಾಕೋದ್ ಮಾತ್ರ ಅಲ್ಲ ಅವ್ನ ಮನೆ ಬುಲ್ಡೋಜರ್ ಹೋಗ್ತಾರೆ ಆ ಬುಲ್ಡೋಜರ್ ಹೋಗಿಸಿದ್ರೆ ಸಂದೇಶ ಹೋಗ್ತಾರೆ ನಾನು ಬೇಲೂರಿಗೆ ಹೋಗ್ತಾ ಇದ್ದೀನಿ ಬೇಲೂರಿನಲ್ಲಿ ಬೆಳಗಿನ ಜಾವ ಪುರಸಭೆಯ ಆವರಣದಲ್ಲಿರುವಂಥ ಗಣೇಶನ ವಿಗ್ರಹಕ್ಕೆ ಹಾರ ಹಾಕಿದ್ದಾರೆ ಅಂದರೆ ಕೋಮುಗಲಭೆಯನ್ನು ಸೃಷ್ಟಿ ಮಾಡಬೇಕು ಅನ್ನುವಂಥ ಒಂದು ಸಂಚಿನ ಭಾಗವಾಗಿ ಇದನ್ನು ಮಾಡಿದ್ದಾರೆ ಈ ಸಂಚಿನ ಭಾಗವಾಗಿಯೇ ಕೋಮುಗಲಭೆ ಸೃಷ್ಟಿ ಮಾಡಬೇಕು ಅನ್ನೋ ಸಂಚಿನ ಭಾಗದಲ್ಲೇ ಭಾಗವಾಗಿಯೇ ಮದ್ದೂರಿನಲ್ಲಿ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಹೋರಾಟ ಮಾಡಿದ್ರು ನನಗನ್ಸುತ್ತೆ ಸಂಚಿನ ಭಾಗವಾಗಿ ಹಾರನ ಹಾಕಿದ್ದಾರೆ ಅಂತ ಅನಿಸುತ್ತೆ ನಮ್ಮ ತಾಳ್ಮೆ ಪರೀಕ್ಷೆ ಮಾಡ್ತಾ ಇದ್ದಾರೆ ತಾಳ್ಮೆ ಪರೀಕ್ಷೆ ಮಾಡಬೇಡಿ ನಾವು ಸಜ್ಜನರು ಆದರೆ ಸಜ್ಜನರಿಗೆ ಸಿಟ್ಟು ಬಂದರೆ ದುರ್ಜನ್ರಿಗೆ ಆರು ಹುಳಿಯಲ್ಲ ಪೊಲೀಸಿಗೆ ಆಗ್ರಹ ಮಾಡ್ತೇನೆ ನೀವು ಸ್ಪೆಷಲ್ ಟೀಮ್ ಮಾಡಿ ಸಿ ಸಿ ಟಿ ವಿ ಫುಟೇಜನ್ನು ಸಂಗ್ರಹ ಮಾಡಿ ಸಂಗ್ರಹ ಮಾಡಿ ಯಾವನು ತಪ್ಪು ಮಾಡಿದಾನೆ ಅವನ್ನ ಬಂಧಿಸೋದು ಮಾತ್ರ ಅಲ್ಲ ಕೇಸ್ ಹಾಕೋದು ಮಾತ್ರ ಅಲ್ಲ ಅವ್ನ ಮನೆ ಬುಲ್ಡೋಜರ್ ಹೊಡಿಸಿ ಅವನ ಮನೆ ಬುಲ್ಡೋಜರ್ ಓಡಿಸಿದ್ರೆ ಈ ರೀತಿ ಅರಾಜಕತೆ ಸೃಷ್ಟಿ ಮಾಡೋರಿಗೆ ಒಂದು ಸಂದೇಶ ಹೋಗುತ್ತೆ ಯಾವನು ಬೇಕಾರಾಗಿರಲಿ ಯಾವ ಜಾತಿಗೆ ಬೇಕಾದರೂ ಸೇರಿರಲಿ ಅವನ ಮನೆಗೆ ಸಿ ಟಿ ವಿ ಫುಟೇಜ್ನ ತಗೊಂಡು ಪತ್ತೆ ಹಚ್ಚಿ ಅವನ್ನ ಯಾವ ಉದ್ದೇಶಕ್ಕೆ ಈ ಹೀನ ಕೆಲಸ ಮಾಡಿದ್ದಾನೆ ಅನ್ನೋದನ್ನು ಪತ್ತೆ ಹಚ್ಚಿ ಅವನ್ನ ಬುಲ್ಡೋಜರ್ ಹೊಡೆಸಲೇಬೇಕು ಅವನ ಮನೇನ ಆ ಬುಲ್ಡೋಜರ್ ಹೊಡೆಸಿದರೆ ಸಂದೇಶ ಹೋಗುತ್ತೆ ಇಲ್ಲಿ ಯಾವುದಾದ್ರು ತಪ್ಪಿತಸ್ಥವನ್ನು ರಕ್ಷಣೆ ಮಾಡೋ ಪ್ರಯತ್ನ ಮಾಡಿದ್ರೆ ಸಮಾಜವೇ ಬುಲ್ಡೋಜರ್ ತಗೊಂಡು ನಿಲ್ಲಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆ ಮಾತನ್ನು ಹೇಳಿಕ್ಕೆ ಬಯಸ್ತೇನೆ ನಾನು ಬೇಲೂರಿಗೆ ಹೋಗ್ತಾ ಇದ್ದೀನಿ ನಾನು ಆ ಜನರ ಭಾವನೆ ಜೊತೆಗೆ ಆಟ ಆಡ್ತಕ್ಕ ಪ್ರತಿಭಟನೆ ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗ್ಬೇಕಂತೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನ ಇನ್ಸ್ಟಾದಲ್ಲಿ ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ